ನೀವೆಲ್ಲ ಲಿಂಗೈಕ್ಯ ನಾಗನಗೌಡರ ಪ್ರಥಮ ಪುಣ್ಯಸ್ಮರಣೆಯ ಇದು ಎರಡನೇ ಕಾರ್ಯಕ್ರಮ. ಇದು ಒಬ್ಬ ವ್ಯಕ್ತಿಗೆ ಸಾವು ಯಾವಾಗ ಬರ್ತದೆ ಅಥವಾ ಒಬ್ಬ ವ್ಯಕ್ತಿಯ ಸಾವು ಯಾವಾಗ ಘಟಿಸ್ತದೆ? ನಾವೆಲ್ಲ ಏನು ತಿಳ್ಕೊಂಡೇವೆ, ದೇಹದಿಂದ ಉಸಿರು ಹೋತು ಅಂದ್ರೆ ಅವನ ಸಾವಾತು ಅಂತ ನಾವು ತಿಳ್ಕೊಂಡೇವೆ. ಒಬ್ಬ ವ್ಯಕ್ತಿಯ ಸಾವು ದೇಹದಿಂದ ಉಸಿರು ಹೋದ ಮಾತ್ರಕ್ಕೆ ಯಾವ ವ್ಯಕ್ತಿಯ ಸಾವಾಗೋದಿಲ್ಲ. ಒಬ್ಬ ವ್ಯಕ್ತಿಯ ಸಾವು ಯಾವಾಗ ಆಗ್ತದೆ? ಒಬ್ಬ ವ್ಯಕ್ತಿ ಕಣ್ಣಿನಿಂದ ದೂರ ಆದಾಗ ಅವನ ಸಾವಾಗೋದಿಲ್ಲ. ಒಬ್ಬ ವ್ಯಕ್ತಿ ಮಣ್ಣಿನಲ್ಲಿ ಮರೆಯಾದಾಗೂ ಅವನ ಸಾವಾಗೋದಿಲ್ಲ. ಹಾಗಾದರೆ ಒಬ್ಬ ವ್ಯಕ್ತಿಯ ಸಾವು ಘಟಿಸುವುದು ಯಾವಾಗ? ಒಬ್ಬ ವ್ಯಕ್ತಿಯ ಸಾವು ಯಾವಾಗ ಘಟಿಸ್ತೈತಂದ್ರೆ ಕಣ್ಣಿನಿಂದ ದೂರ ಆದಾಗಲ್ಲ, ಮಣ್ಣಿನಲ್ಲಿ ಮರೆಯಾದಾಗಲ್ಲ, ಯಾವಾಗ ಅವರ ಮಕ್ಕಳ ಹಿತೈಷಿಗಳ ಮನದಿಂದ ಆ ವ್ಯಕ್ತಿ ದೂರ ಆಗ್ತಾನಲ್ಲ ಅವತ್ತವನು ಸಾವು ಘಟಿಸ್ತದೆ ಹೊರತು ಕಣ್ಣಿನಿಂದ ದೂರಾಗಿ ಮಣ್ಣಿನಲ್ಲಿ ಮರೆಯಾದಾಗಲ್ಲ. ಇವತ್ತು ಅವ್ರ ಮಕ್ಕಳು, ಅವರ ಬಳಗ, ಅವರ ಹಿತೈಷಿಗಳು ಭಾಳ ದೊಡ್ಡ ಪ್ರಮಾಣದಲ್ಲಿ ಅವರ ಸ್ಮರಣೆಯ ಕಾರ್ಯಕ್ರಮವನ್ನು ಮೊದಲು ಮಾಡಿದರೆ ಮತ್ತಿಷ್ಟು ಜನ ಸೇರಿರಿ. ತಂದೆ ತಾಯಿ ಅವರ ಸ್ಮರಣೆ ಈ ಎದೆಯಂಗಳಕ್ಕೆ ತಂಪು ತರುವಂಥ ಕೆಲಸ, ಅದರಷ್ಟು ತಂಪು ಕೊಡುವಂಥ ಕೆಲಸ ಯಾವುದೂ ಅಲ್ಲ. ಈ ಭೂಮಿಯ ಮೇಲೆ ಭೂಮಿಯ ಮೇಲಿರುವ ಎರಡು ಅತ್ಯಂತ ಪವಿತ್ರ ಕ್ಷೇತ್ರಗಳು ಯಾವುದಾದ್ರೂ ಇದ್ರೆ ಅದು ನಮ್ಮೆಲ್ಲರ ಹೆತ್ತ ತಾಯಿಯ ಮಡಿಲು, ಜನ್ಮ ಕೊಟ್ಟ ಅಪ್ಪನ ಹೆಗಲು. ಒಂದು ಅಮ್ಮನ ಮಡಿಲು, ಇನ್ನೊಂದು ಅಪ್ಪನ ಹೆಗಲು. ಯಾಕೆ ಅಮ್ಮನ ಮಡಿಲು ಅಷ್ಟು ಪವಿತ್ರ ಆತು ಅಂದ್ರೆ, ನಮಗೆಲ್ಲ ತಾಯಿ ಸಣ್ಣವರಿದ್ದಾಗ ಹಾಲು ಉಣಿಸ್ತಾಳೆ. ಒಂದು ಸಣ್ಣ ಕೋಣೆ ಇರ್ತದೆ, ಆ ಕೋಣೆಯೊಳಗೆ ಯಾರೂ ಇರುವುದಿಲ್ಲ. ತಾನೊಬ್ಬಕಿನ ತನ್ನ ಮಗುವಿಗೆ ತೊಡಿ ಮೇಲೆ ಹಾಕ್ಕೊಂಡು ಹಾಲು ಕುಡಿಸ್ತಿರ್ತಾಳೆ ತಾಯಿ. ಯಾರೂ ಇಲ್ಲದಾಗೂ ಸಹಿತನೂ ತನ್ನ ಶರಗ್ ಹೊಚ್ಚಿ ತನ್ನ ಮಗುವಿಗೆ ಹಾಲು ಕೊಡ್ತಿರ್ತಾಳೆ. ಯಾಕಂದ್ರೆ ನನ್ನ ದೃಷ್ಟಿನೂ ಸಹಿತ ನನ್ನ ಮಗುವಿಗೆ ಆಗಬಾರ್ದನ್ನುವ ಕನಿಕರ ತನ್ನ ಮಗನ ಮೇಲೆ ತಾಯಿ.
ತಂದೆ ಓದಿಲ್ಲ, ಅಕ್ಷರ ಕಲ್ತಿಲ್ಲ, ಹಳ್ಳಿಯ ರೈತ ಆತ. ತನ್ನ ಮಗಲ ಮೇಲೆ, ತನ್ನ ಮಗನ ಹೆಗಲ ಮೇಲೆ ಕುಂದರ್ಸ್ಕೊಂಡು, ಒಂದು ಹರಕ್ ಅಂಗಿ ಹಾಕ್ಕೊಂಡು, ಒಂದು ಹರಕ್ ಬನಿನ ಹಾಕ್ಕೊಂಡು, ಒಂದು ಹರಕ್ ದೋತ್ರ ಹಾಕ್ಕೊಂಡು ಅಪ್ಪ ತನ್ನ ಮಗನಿಗೆ ಹೆಗಲ ಮೇಲೆ ಕುಂದರ್ಸ್ಕೊಂಡು ಹೇಳಿದ ಮಾತೇನು ಅಂದ್ರೆ, ಮಗ ಮಗ ನಿನ್ನ ಹೆಗಲ ಮೇಲೆ ಯಾಕೆ ಹೊತ್ತುಕೊಂಡು ಅಡ್ಡಾಡ್ತೀನಿ ಅಂದ್ರೆ, ನಾನು ಸಾಲಿ ಕಲೀಲಾರ್ದ ಹಳ್ಳಿ ರೈತ ಮಗ, ನಿನಗೆ ಯಾಕೆ ಹೆಗಲ ಮೇಲೆ ಕುಂದರ್ಸ್ಕೊಂಡು ಅಡ್ಡಾಡ್ತೀನಿ ಅಂದ್ರೆ, ನನ್ನ ಕಣ್ಣು ಯಾವ ಜಗತ್ತನ್ನು ನೋಡಿಲ್ಲಲ್ಲ, ಆ ಕಣ್ಣು ನೀನು ನೋಡಬೇಕು ಅಂತ ನನ್ನ ಹೆಗಲೇರಿಸಿ ಕುಂದರ್ಸಿ ನಿನಗಂತ ಅಪ್ಪ ಹೇಳ್ತಾನಲ್ಲ. ಮತ್ತು ತಾನು ತಾಯಿ ತಾನ ತಂಗಳು ದುಂಡು ನಮಗೆ ಬಿಸಿಯಾದ ಅಡಿಗೆ ಉಣಿಸಿದ ಜೀವ, ತಾನು ಹರಕಂಗಿ ಹಾಕ್ಕೊಂಡು ತಮಗೆ ಹೊಸ ಬಟ್ಟೆ ಕೊಟ್ಟ ಜೀವ, ಯಾರು ನಮಗೆ ಆದರ್ಶ ಆಗ್ಬೇಕು ಹೇಳಿ? ನಮ್ಮ ರೂಮಿನೊಳಗೆ ಆ ಸಿನಿಮಾ ಸ್ಟಾರ್ಗಳು, ಕ್ರಿಕೆಟ್ ಸ್ಟಾರ್ಗಳು ಫೋಟೋಗಳನ್ನು ನಾವು ಹಾಕ್ಕೊಂತೀವಿ. ಅವ್ರು ಹೀರೋಗಳು ಹೌದು, ಯಾ ಹೀರೋಗಳು ಅಂದ್ರೆ ರೀಲ್ ಹೀರೋಗಳು ಅವರಷ್ಟೆ. ಆದ್ರೆ ನಮಗೆ ಜನ್ಮ ಕೊಟ್ಟು ಬೆಳೆಸಿ ತಾವು ಕಷ್ಟಪಟ್ಟು ನಮಗೆ ಸುಖದಲ್ಲಿಟ್ಟಂಥ ನಮ್ಮ ಹೆತ್ತ ತಂದೆ ತಾಯಿಗಳು ನಮಗೆ ರಿಯಲ್ ಹೀರೋಗಳವರಷ್ಟೆ. ಅವರ ಸ್ಮರಣೆಯನ್ನು ನಾವು ಮಾಡಬೇಕಾಗ್ತದೆ. ಆ ದೃಷ್ಟಿಯಲ್ಲಿ ಅವರ ತಂದೆ ನಾಗನಗೌಡರ ಸ್ಮರಣೆಯನ್ನು ಇಷ್ಟೆಲ್ಲ ಅಭಿಮಾನಿ ಬಳಗದ ಜೊತೆ ಮೊನ್ನೆನೂ ಕೂಡಿದ್ರಿ, ಮತ್ತು ಕೂಡಿರಿ. ಇದು ಏನು ತೋರಿಸ್ಕೊಡ್ತದಂದರೆ, ಇದನ್ನೆಲ್ಲ ನೀವು ಅವ್ರ ಮೇಲೆ ಇಟ್ಟಿರುವ ಅಭಿಮಾನ ಇದು ತೋರಿಸಿಕೊಡ್ತದೆ. ಆ ಮನೆತನದ ಮೇಲೆ ಇಟ್ಟಿರುವ ಅಭಿಮಾನ ತೋರಿಸಿಕೊಡ್ತದೆ. ಸಾವು ಎಲ್ಲರ ಜೀವನದಲ್ಲಿ ಬರುವುದಲ್ಲ. ಹುಟ್ಟಿದ ಮನುಷ್ಯ.